ನಮಸ್ಕಾರ. ಇವತ್ತು ನಾವು ಚರ್ಚೆ ಶುರು ಮಾಡ್ತಿರೋದು ಒಂದು ದೊಡ್ಡ, ಆಕ್ಚುಲಿ ತುಂಬಾನೇ ಖುಷಿಯ ಸುದ್ದಿಯಿಂದ.
ಹೌದು.
ಭಾರತದ ಮನೆ ಮಾತಾದ ಬೆಳಕಿನ ಹಬ್ಬ ದೀಪಾವಳಿ ಈಗ ಅಧಿಕೃತವಾಗಿ ಯುನೆಸ್ಕೋದ ಅಮೂರ್ತ ಸಾಂಸ್ಕೃತಿಕ ಪರಂಪರೆಯ ಪಟ್ಟಿಗೆ ಸೇರಿದೆ.
ಖಂಡಿತ.
ಆದ್ರೆ ಇದು ಕೇವಲ ಒಂದು ಹಬ್ಬಕ್ಕೆ ಸಿಕ್ಕ ಮಾನ್ಯತೆ ಅಲ್ಲ, ಅಲ್ವಾ? ಈ ಸುದ್ದಿಯ ಆಳಕ್ಕಿಳಿದು ನೋಡಿದಾಗ ಒಂದು ದೊಡ್ಡ ಪ್ರಶ್ನೆ ಎದುರಾಗತ್ತೆ. ಈ ಯುನೆಸ್ಕೋದ ಪಟ್ಟಿ ಅಂದ್ರೇನು ಮತ್ತು ಇದರಲ್ಲಿರುವ ಭಾರತದ ಬೇರೆ ಸಂಪ್ರದಾಯಗಳು, ಅಂದ್ರೆ ಕಲೆ, ಆಚರಣೆ, ಜ್ಞಾನ ಇವೆಲ್ಲ ಸೇರಿ ಇವತ್ತಿನ ದಿನದಲ್ಲಿ ಭಾರತದ ಗುರುತಿನ ಬಗ್ಗೆ ನಮಗೆ ಏನ್ ಹೇಳ್ತಿವೆ?
ಹೌದು, ಇದು ಅದ್ಭುತವಾದ ಪ್ರಶ್ನೆ. ಯಾಕಂದ್ರೆ ಯುನೆಸ್ಕೋ ಪರಂಪರೆ ಅಂದ ತಕ್ಷಣ ಎಲ್ರಿಗೂ ಮೊದಲು ನೆನ್ಪಾಗೋದೇ ತಾಜ್ ಮಹಲ್, ಹಂಪಿಯ ಕಲ್ಲಿನ ರಥ.
ಹೌದು, ಕಣ್ಣಿಗೆ ಕಾಣುವ ಸ್ಮಾರಕಗಳು.
ನಿಖರವಾಗಿ, ಮುಟ್ಟಿ ನೋಡಬಹುದಾದ ಸ್ಮಾರಕಗಳು. ಆದ್ರೆ ನಾವು ಮಾತಾಡ್ತಿರೋದು ಅಮೂರ್ತ ಪರಂಪರೆ ಬಗ್ಗೆ.
ಅಮೂರ್ತ ಅಂದ್ರೆ?
ಅಂದ್ರೆ ನಮ್ಮ ಪೂರ್ವಜರಿಂದ ನಮಗೆ ಬಳುವಳಿಯಾಗಿ ಬಂದಿರುವ ಜೀವಂತ ಸಂಪ್ರದಾಯಗಳು. ಇವು ಕಟ್ಟಡಗಳಲ್ಲ, ಬದಲಾಗಿ ನಮ್ಮ ಜೀವನದ ಭಾಗವಾಗಿರುವ ಜ್ಞಾನ.
ಓಹ್, ಸರಿ.
ಉದಾಹರಣೆಗೆ, ಒಂದು ಹಬ್ಬವನ್ನ ಆಚರಿಸುವ ರೀತಿ, ಒಂದು ಹಾಡನ್ನು ಹಾಡುವ ಶೈಲಿ ಅಥವಾ ಒಂದು ಕರಕುಶಲ ಕೌಶಲ್ಯ. ಈ ಪಟ್ಟಿಯ ಉದ್ದೇಶವೇ ಇಂತಹ ಜೀವಂತ ಪರಂಪರೆಗಳನ್ನು ಗುರುತಿಸಿ ಅವುಗಳ ಮಹತ್ವದ ಬಗ್ಗೆ ಒಂದು ಜಾಗೃತಿ ಮೂಡಿಸೋದು.
ಸರಿ.
ದೀಪಾವಳಿಯ ಸೇರ್ಪಡೆಯೊಂದಿಗೆ ಭಾರತದ 16 ಅಂಶಗಳು ಈ ಪಟ್ಟಿಯಲ್ಲಿವೆ. ಪ್ರತಿಯೊಂದು ನಮ್ಮ ಸಂಸ್ಕೃತಿಯ ಒಂದೊಂದು ವಿಶಿಷ್ಟ ಮುಖವನ್ನು ಜಗತ್ತಿಗೆ ತೋರಿಸುತ್ತೆ.
ಸರಿ, ಹಾಗಾದ್ರೆ ಆ ಮುಖಗಳನ್ನ ಒಂದೊಂದಾಗಿ ನೋಡೋಣ. ಈ ಪಟ್ಟಿಯಲ್ಲಿರೋ ಹಬ್ಬಗಳನ್ನ ಗಮನಿಸಿದ್ರೆ ಅವು ಕೇವಲ ಪೂಜೆ ಪುನಸ್ಕಾರಗಳಲ್ಲ ಅಂತ ಅನ್ನಿಸ್ತೆ.
ಖಂಡಿತ ಅಲ್ಲ.
ಅವು ದೊಡ್ಡ ಮಟ್ಟದಲ್ಲಿ ಜನರನ್ನು ಒಟ್ಟು ಸೇರಿಸುವ ಒಂದು ಶಕ್ತಿ.
ಈಗ ಕುಂಭಮೇಳವನ್ನೇ ನೋಡಿ. ಅದೊಂದು ನಂಬಿಕೆಯ ಸಾಗರ.
ಹೌದು, ಕುಂಭಮೇಳವನ್ನು ಅಂದ್ರೆ 2017ರಲ್ಲಿ ಇದನ್ನ ಸೇರಿಸಿದ್ರು. ಅದನ್ನ ಕೇವಲ ಒಂದು ಧಾರ್ಮಿಕ ಸಂಗಮ ಅಂತ ಹೇಳಿದ್ರೆ ಅದು ಅಪೂರ್ಣ ಆಗತ್ತೆ. ಮೂಲಗಳ ಪ್ರಕಾರ ಅದು ಜ್ಯೋತಿಷ್ಯ, ಖಗೋಳಶಾಸ್ತ್ರ ಮತ್ತು ಆಧ್ಯಾತ್ಮಿಕತೆಯ ಒಂದು ಅದ್ಭುತ ಸಂಗಮ. ಗ್ರಹಗಳ ಸ್ಥಾನವನ್ನು ಆಧರಿಸಿ ಲಕ್ಷಾಂತರ ಜನರು, ಅಲ್ಲ ಕೋಟ್ಯಾಂತರ ಜನರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಲು ಸೇರ್ತಾರೆ. ಯಾವುದೇ ಆಹ್ವಾನ ಇಲ್ಲದೆ.
ಯಾವುದೇ ಲಿಖಿತ ಆಹ್ವಾನವಿಲ್ಲದೆ ಕೇವಲ ನಂಬಿಕೆಯ ಮೇಲೆ ಇಷ್ಟು ದೊಡ್ಡ ಜನಸಮೂಹ ಸೇರುವುದು ಜಗತ್ತಿನಲ್ಲೇ ಒಂದು ಅದ್ಭುತ. ಇದೊಂದು ರೀತಿ ಸಂಘಟಿತ ಗೊಂದಲ, ಅಂದ್ರೆ ಆರ್ಗನೈಸ್ಡ್ ಕೇಯಾಸ್ ಅಂತಾರಲ್ಲ ಹಾಗೆ.
ಹೌದು ಹೌದು.
ಇದು ಭಾರತೀಯ ಸಮಾಜದಲ್ಲಿ ಸಮುದಾಯದ ಪ್ರಜ್ಞೆ ಎಷ್ಟು ಆಳವಾಗಿ ಬೇರೂರಿದೆ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ.
ನೀವು ಸಮುದಾಯದ ಪ್ರಜ್ಞೆ ಅಂದಾಗ ನನಗೆ ತಕ್ಷಣ ನೆನಪಾಗಿದ್ದು ಕೋಲ್ಕತ್ತಾದ ದುರ್ಗಾ ಪೂಜೆ. 2021ರಲ್ಲಿ ಸೇರ್ಪಡೆಯಾಗಿದ್ದು.
ದುರ್ಗಾ ಪೂಜೆ.
ಅದು ಕೂಡ ಕೇವಲ ಪೂಜೆ ಅಲ್ಲ, ಅದೊಂದು ದೊಡ್ಡ ಕಲಾತ್ಮಕ ಮತ್ತು ಸಾಮಾಜಿಕ ಹಬ್ಬ ಅಲ್ವಾ? ಅಲ್ಲಿ ಕಲಾವಿದರು ನದಿಯ ಮಣ್ಣಿನಿಂದ ದೇವಿಯ ಬೃಹತ್ ಮೂರ್ತಿಗಳನ್ನು ಮಾಡಿ ಪೂಜೆ ಮುಗಿದ್ಮೇಲೆ ಮತ್ತೆ ನೀರಿಗೆ ವಿಸರ್ಜಿಸ್ತಾರೆ.
ಮೂಲಕ್ಕೆ ಮರಳುವುದು ಅನ್ನೋದು ತುಂಬಾ ಸುಂದರವಾದ ಪರಿಕಲ್ಪನೆ.
ಖಂಡಿತ.
ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಬಣ್ಣ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಎಲ್ಲ ಸೇರಿ ನೀರಿನ ಮಾಲಿನ್ಯದ ಬಗ್ಗೆ ಒಂದು ದೊಡ್ಡ ಚರ್ಚೆ ನಡೀತಿದೆ. ಹಾಗಾದ್ರೆ ಈ ಸಂಪ್ರದಾಯ ಮತ್ತು ಇವತ್ತಿನ ಪರಿಸರ ಕಾಳಜಿಗಳ ನಡುವೆ ಒಂದು ಸಂಘರ್ಷ ಇದೆಯಾ?
ಅತ್ಯುತ್ತಮವಾದ ಪ್ರಶ್ನೆ. ನೋಡಿ, ಇದೇ ಜೀವಂತ ಪರಂಪರೆಯ ವಿಶೇಷತೆ. ಅದು ಸ್ಥಿರವಾಗಿರುವುದಿಲ್ಲ, ಕಾಲಕ್ಕೆ ತಕ್ಕಂತೆ ಬದಲಾಗುತ್ತಾ ಇರುತ್ತೆ. ಹೌದು, ಮಾಲಿನ್ಯದ ಬಗ್ಗೆ ಕಳವಳಗಳಿವೆ. ಆದ್ರೆ ಅದಕ್ಕೆ ಉತ್ತರವಾಗಿ ಈಗ ಅನೇಕ ಸಮುದಾಯಗಳು ಪರಿಸರ ಸ್ನೇಹಿ ಮೂರ್ತಿಗಳನ್ನು ಬಳಸಲು ಆರಂಭಿಸಿವೆ.
ಹೌದು, ನೈಸರ್ಗಿಕ ಬಣ್ಣಗಳನ್ನೆಲ್ಲ ಬಳಸ್ತಿದ್ದಾರೆ.
ಹೌದು, ನೈಸರ್ಗಿಕ ಬಣ್ಣಗಳು, ಸುಲಭವಾಗಿ ಕರಗುವ ಮಣ್ಣು, ಹೀಗೆ. ಅಂದ್ರೆ ಸಂಪ್ರದಾಯದ ಮೂಲ ತತ್ವವನ್ನು ಉಳಿಸಿಕೊಂಡು ಅದರ ಆಚರಣೆಯ ವಿಧಾನವನ್ನು ಬದಲಾಯಿಸಿಕೊಳ್ತಿದ್ದಾರೆ. ಪರಂಪರೆ ಎಂದ್ರೆ ಅದು ಕಲ್ಲಿನಲ್ಲಿ ಕೆತ್ತಿದ ಶಾಸನವಲ್ಲ, ಅದು ಹರಿಯುವ ನದಿ ಇದ್ದಾಗೆ.
ವಾವ್, ಹರಿಯುವ ನದಿ, ಒಳ್ಳೆ ಹೋಲಿಕೆ. ಇದು ಬಹುಶಃ ಗುಜರಾತಿನ ಗರ್ಭಕ್ಕೂ ಕೂಡ ಅನ್ವಯಿಸುತ್ತೆ ಅನ್ಸುತ್ತೆ, 2023ರ ಸೇರ್ಪಡೆ.
ಹೌದು.
ಅಲ್ಲಿ ಜನ ವೃತ್ತಾಕಾರವಾಗಿ ನಿರಂತರವಾಗಿ ಕುಣಿತಾರೆ. ಆ ವೃತ್ತಕ್ಕೇನಾದ್ರೂ ತಾತ್ವಿಕ ಅರ್ಥ ಇದೆಯಾ?
ಖಂಡಿತವಾಗಿಯೂ ಇದೆ. ಗರ್ಭ ನೃತ್ಯನ ಮಧ್ಯದಲ್ಲಿ ಒಂದು ದೀಪವಿರುವ ಮಣ್ಣಿನ ಮಡಿಕೆ ಅಥವಾ ದೇವಿಯ ಪ್ರತಿಮೆಯನ್ನು ಇಟ್ಟಿರ್ತಾರೆ. ಅದು ಸೃಷ್ಟಿಯ ಕೇಂದ್ರ, ಅಚಲವಾದ ಶಕ್ತಿ.
ಓ, ಅಂದ್ರೆ?
ಆ ವೃತ್ತದಲ್ಲಿ ಜಾತಿ, ಧರ್ಮ, ಲಿಂಗ, ವಯಸ್ಸಿನ ಭೇದವಿಲ್ಲದೆ ಎಲ್ಲರೂ ಒಂದೇ ಲಯಕ್ಕೆ ಹೆಜ್ಜೆ ಹಾಕ್ತಾರೆ. ಅದು ಸಮಾನತೆಯ, ಒಗ್ಗಟ್ಟಿನ ಸಂಕೇತ. ಕುಂಭಮೇಳ ಲಕ್ಷಾಂತರ ಜನರನ್ನು ಒಂದೆಡೆ ಸೇರಿಸಿದ್ರೆ, ಗರ್ಭದ ಒಂದು ವೃತ್ತ ಸಣ್ಣ ಮಟ್ಟದಲ್ಲಿ ಅದೇ ಸಮುದಾಯದ ಭಾವನೆಯನ್ನು ಸೃಷ್ಟಿಸುತ್ತೆ.
ಈ ಹಬ್ಬಗಳಲ್ಲೆಲ್ಲ ನೃತ್ಯ, ಸಂಗೀತ, ಪ್ರದರ್ಶನ ಎಲ್ಲವೂ ಹಾಸುಹೊಕ್ಕಾಗಿದೆ. ಇದು ನಮ್ಮನ್ನು ಮುಂದಿನ ವಿಷಯಕ್ಕೆ, ಅಂದ್ರೆ ಪ್ರದರ್ಶನ ಕಲೆಗಳ ಕಡೆಗೆ ಸಹಜವಾಗಿ ಕರ್ಕೊಂಡು ಹೋಗುತ್ತೆ.
ಹೌದು.
ಈ ಪಟ್ಟಿಯಲ್ಲಿರುವ ಕೆಲವು ಕಲೆಗಳು ನಿಜಕ್ಕೂ ಬೆರಗು ಹುಟ್ಟಿಸುತ್ತವೆ. ಉದಾಹರಣೆಗೆ ಕೇರಳದ ಕುಟಿಯಾಟ್ಟಂ ಅಂತ, 2000 ವರ್ಷ ಹಳೆಯ ಸಂಸ್ಕೃತ ರಂಗಭೂಮಿ. ಅದನ್ನ ಕಲಿಯೋಕೆ ಒಬ್ಬ ಕಲಾವಿದನಿಗೆ 15 ವರ್ಷ ಬೇಕಂತೆ.
ಹೌದು, 15 ವರ್ಷಗಳು. ಇದನ್ನ ಕೇಳಿದಾಗ ಆಶ್ಚರ್ಯ ಆಗುತ್ತೆ ಅಲ್ವಾ? ಯಾಕಂದ್ರೆ ನಾವು ಇವತ್ತು ಕೆಲವೇ ಗಂಟೆಗಳಲ್ಲಿ ಒಂದು ಹೊಸ ಕೌಶಲ್ಯ ಕಲಿಯೋ ಬಗ್ಗೆ ಮಾತಾಡ್ತೀವಿ.
ನಿಜ.
ಆದ್ರೆ ಕುಟ್ಟಿಯಾಟಂ 2008ರಲ್ಲಿ ಸೇರ್ಪಡೆಯಾಗಿದ್ದು. ಅದೊಂದು ಕಲೆ ಅಲ್ಲ, ಅದೊಂದು ತಪಸ್ಸು. ಇದ್ರಲ್ಲಿ ನಟರು ಕೇವಲ ಸಂಭಾಷಣೆ ಹೇಳೋದಿಲ್ಲ.
ಹಾಗಾದ್ರೆ ಏನೇನ್ ಮಾಡ್ತಾರೆ?
ಅವರ ಕಣ್ಣಿನ ಚಲನೆ, ಹುಬ್ಬಿನ ಹಾರಾಟ, ಕೈ ಬೆರಳುಗಳ ಮುದ್ರೆಗಳ ಮೂಲಕವೇ ಪಾತ್ರದ ಮನಸ್ಸಿನ ಆಳವಾದ ಯೋಚನೆಗಳನ್ನು, ಭಾವನೆಗಳನ್ನು ಪ್ರೇಕ್ಷಕರಿಗೆ ತಲುಪಿಸಬೇಕು. ಅದಕ್ಕೆ ಅಷ್ಟು ದೀರ್ಘವಾದ, ಕಠಿಣವಾದ ತರಬೇತಿ ಬೇಕು.
15 ವರ್ಷಗಳ ಸಮರ್ಪಣೆ, ಅಬ್ಬಾ! ಇವತ್ತಿನ ಜಗತ್ತಿನಲ್ಲಿ ನಮಗೆಲ್ಲ ಎಲ್ಲವೂ ತಕ್ಷಣ ಬೇಕು, ಇನ್ಸ್ಟಂಟ್ ಗ್ರಾಟಿಫಿಕೇಶನ್. ಆದರೆ ಈ ಕಲೆ ನಮಗೆ ಏನ್ ಹೇಳುತ್ತೆ ಅಂದ್ರೆ, ಕೆಲವು ವಿಷಯಗಳಿಗೆ ಸಮಯ ಮತ್ತು ಶ್ರದ್ಧೆ ಬೇಕೇ ಬೇಕು ಅಂತ.
ನಿಖರವಾಗಿ.
ಅದು ಕೇವಲ ಒಂದು ವೃತ್ತಿಯಲ್ಲ, ಅದೊಂದು ಜೀವನ ವಿಧಾನ ಅಲ್ವಾ?
ನಿಖರವಾಗಿ ಹೇಳಿದ್ರಿ. ಈ ಕಲಾವಿದರು ಕೇವಲ ಪಾತ್ರವನ್ನು ಅಭಿನಯಿಸುತ್ತಿಲ್ಲ, ಅವರು ಆ ಪಾತ್ರವಾಗಿ ಬದುಕ್ತಾರೆ. ಆ ಜ್ಞಾನ ಅವರ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ ಒಂದಾಗುತ್ತೆ. ಇದು ನಮ್ಮ ಆಧುನಿಕ ಜ್ಞಾನದ ಪರಿಕಲ್ಪನೆಗೆ ಒಂದು ಸವಾಲು. ನಾವು ಜ್ಞಾನವನ್ನು ಪುಸ್ತಕಗಳಲ್ಲಿ, ಕಂಪ್ಯೂಟರ್ಗಳಲ್ಲಿ ಶೇಖರಿಸಿಡಬಹುದು ಅಂದುಕೊಂಡಿದ್ದೇವೆ. ಆದ್ರೆ ಕುಟಿಯಾಟ್ಟಂನಂತಹ ಕಲೆಗಳು ಹೇಳೋದು ನಿಜವಾದ ಜ್ಞಾನವನ್ನು ಮನುಷ್ಯನ ದೇಹದೊಳಗೆ ಅನುಭವದ ಮೂಲಕ ಮಾತ್ರ ಜೀವಂತವಾಗಿಡ್ಲು ಸಾಧ್ಯ ಅಂತ.
ಇದಕ್ಕಿಂತ ಸಂಪೂರ್ಣ ಭಿನ್ನವಾದ ಇನ್ನೊಂದು ಕಲೆ ಇದೆ, ರಾಜಸ್ಥಾನದ ಕಲ್ಬೇಲಿಯಾ, 2010ರ ಸೇರ್ಪಡೆ. ಇದು ಹಾವಾಡಿಗ ಸಮುದಾಯದ ಕಲೆ.
ಹೌದು.
ಇಲ್ಲಿ ಶಾಸ್ತ್ರೀಯ ಕಟ್ಟುಪಾಡುಗಳಿಗಿಂತ ಜೀವನದ ಅನುಭವವೇ ದೊಡ್ಡ ಗುರು ಅನ್ಸುತ್ತೆ.
ಹೌದು. ಕುಟಿಯಟ್ಟಂ ಒಂದು ಶಾಸ್ತ್ರೀಯ, ಸಂಸ್ಕರಿಸಿದ ಕಲೆಯಾದ್ರೆ ಕಲ್ಬೇಲಿಯ ಒಂದು ಅಲೆಮಾರಿ ಸಮುದಾಯದ ಸಹಜ ಅಭಿವ್ಯಕ್ತಿ. ಮಹಿಳೆಯರು ಹಾವಿನಂತೆ ಮೈಬಳುಕಿಸಿ ನೃತ್ಯ ಮಾಡಿದ್ರೆ ಪುರುಷರು ಏನದು ಪುಂಗಿ ನುಡಿಸ್ತಾರೆ.
ಸರಿ.
ಆದ್ರೆ ಇದರ ಅತ್ಯಂತ ಆಸಕ್ತಿದಾಯಕ ಅಂಶವೆಂದ್ರೆ ಅವರ ಹಾಡುಗಳು. ಆ ಹಾಡುಗಳಿಗೆ ಯಾವುದೇ ಲಿಖಿತ ರೂಪವಿಲ್ಲ, ಎಲ್ಲವೂ ಮೌಖಿಕ ಪರಂಪರೆ.
ಮೌಖಿಕ ಪರಂಪರೆಯ?
ಹೌದು. ತಂದೆಯಿಂದ ಮಗನಿಗೆ, ತಾಯಿಯಿಂದ ಮಗಳಿಗೆ, ಬಾಯಿಂದ ಬಾಯಿಗೆ ಹರಿದು ಬಂದ ಜ್ಞಾನ.
ಅಂದರೆ ಅಲ್ಲಿ ಯಾವುದೇ ಶಾಲೆಗಳಿಲ್ಲ, ಪಠ್ಯಪುಸ್ತಕಗಳಿಲ್ಲ. ಹಾಗಾದರೆ ಈ ಪರಂಪರೆ ಹೇಗೆ ಉಳಿಯುತ್ತೆ? ಒಂದು ಪೀಳಿಗೆ ಅದನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸಲು ಮರೆತರೆ ಆ ಕಲೆ ಕಳೆದು ಹೋಗುತ್ತದಲ್ವೇ?
ಅದೇ ಅದರ ಸವಾಲು ಮತ್ತು ಸೌಂದರ್ಯ ಎರಡೂ. ಅವರ ಸಮುದಾಯವೇ ಅವರ ಶಾಲೆ, ಅವರ ದೈನಂದಿನ ಜೀವನವೇ ಪಠ್ಯಪುಸ್ತಕ.
ಓ, ಹಾಗೆ.
ಅವರ ಹಾಡುಗಳಲ್ಲಿ ಪೌರಾಣಿಕ ಕಥೆಗಳ ಜೊತೆಗೆ ಆ ಕ್ಷಣಕ್ಕೆ ತಕ್ಕಂತೆ ರಚಿಸಿದ ಆಶು ಸಾಹಿತ್ಯವೂ ಇರುತ್ತೆ.
ಅಂದ್ರೆ ಆ ಕಲೆ ಸದಾ ಹೊಸದಾಗಿರುತ್ತೆ, ವಿಕಸನೆಗೊಳ್ಳುತ್ತಿರುತ್ತೆ.
ಇದು ನಮಗೆ ಏನ್ ತೋರಿಸ್ತೆ ಅಂದ್ರೆ, ಜ್ಞಾನವನ್ನು ಸಂರಕ್ಷಿಸಲು ಕೇವಲ ಕಟ್ಟಡಗಳು, ಗ್ರಂಥಾಲಯಗಳು ಬೇಕಿಲ್ಲ. ಒಂದು ಸಮುದಾಯದ ನೆನಪಿನ ಶಕ್ತಿಯೇ ಒಂದು ದೊಡ್ಡ ಗ್ರಂಥಾಲಯ ಆಗ್ಬಲ್ಲದು.
ಅದ್ಭುತ.
ಇದೇ ರೀತಿ ಮಣಿಪುರದ ಸಂಕೀರ್ತನ 2013ರಲ್ಲಿ ಸೇರಿದ್ದು. ಅದು ಕೃಷ್ಣನ ಕಥೆಗಳನ್ನು ಹೇಳುವ ಹಾಡು ಮತ್ತು ನೃತ್ಯವಾದರೂ ಅದರ ಮುಖ್ಯ ಉದ್ದೇಶ ಸಮುದಾಯದ ಜನರನ್ನು ಭಕ್ತಿಯ ಮೂಲಕ ಒಟ್ಟಿಗೆ ಕಟ್ಟುವುದು.
ನಾವು ಸಮುದಾಯದ ಬಗ್ಗೆ, ಕಲಾತ್ಮಕ ಅಭಿವ್ಯಕ್ತಿಯ ಬಗ್ಗೆ ಮಾತಾಡಿದೆವು. ಆದರೆ ಈ ಪಟ್ಟಿಯಲ್ಲಿ ಕೆಲವು ಅಂಶಗಳು ಸಂಪೂರ್ಣವಾಗಿ ಆಂತರಿಕ, ವೈಯಕ್ತಿಕ ಅನುಭವಕ್ಕೆ ಸಂಬಂಧಪಟ್ಟಿವೆ. ಉದಾಹರಣೆಗೆ ಯೋಗ.
ಹೌದು, ಯೋಗ ಇದಕ್ಕೆ ಅತ್ಯುತ್ತಮ ಉದಾಹರಣೆ. 2016ರಲ್ಲಿ ಸೇರ್ಪಡೆಯಾಗಿದ್ದು.
ಸರಿ.
ಯೋಗ ಇಂದು ಜಗತ್ತಿನಾದ್ಯಂತ ಒಂದು ದೈಹಿಕ ವ್ಯಾಯಾಮವಾಗಿ ಪ್ರಸಿದ್ಧವಾಗಿದೆ. ಆದರೆ ಅದರ ಮೂಲ ತತ್ವ ಅದಕ್ಕಿಂತ ಹೆಚ್ಚು ಆಳವಾದದ್ದು. ಅದು ದೇಹ, ಮನಸ್ಸು ಮತ್ತು ಆತ್ಮವನ್ನು ಒಂದುಗೂಡಿಸುವ ಒಂದು ತತ್ವಶಾಸ್ತ್ರ.
ಅದರ ಸೌಂದರ್ಯ ಇರುವುದೇ ಅದರ ಸಾರ್ವತ್ರಿಕತೆಯಲ್ಲಿ. ಅದಕ್ಕೆ ಯಾವುದೇ ಧರ್ಮ, ದೇಶದ ಗಡಿಗಳಿಲ್ಲ. ಯಾರಾದರೂ ಎಲ್ಲಿದ್ದರೂ ಅಭ್ಯಾಸ ಮಾಡಬಹುದು. ಹಾಗಾಗಿ ಅದು ಇಂದು ಜಾಗತಿಕ ಪರಂಪರೆಯಾಗಿದೆ. ಇದು ಭಾರತದ ಒಂದು ತಾತ್ವಿಕ ಕೊಡುಗೆ ಜಗತ್ತಿಗೆ ಅಂತ ಹೇಳಬಹುದು.
ಯೋಗ ಒಂದು ರೀತಿಯಲ್ಲಿ ಆಂತರಿಕ ಮೌನವನ್ನು ಸಾಧಿಸುವುದಾದ್ರೆ, ಇನ್ನೊಂದು ಪರಂಪರೆ ಇದೆ, ಅದು ಶಬ್ದದ ಶಕ್ತಿಯನ್ನು ಬಳಸ್ಕೊಳ್ಳುತ್ತೆ. ಸಾಂಪ್ರದಾಯಿಕ ವೇದಘೋಷ.
ವೇದಘೋಷ, ಹೌದು. 2008ರ ಸೇರ್ಪಡೆ.
ಸುಮಾರು 3,500 ವರ್ಷಗಳ ಹಿಂದಿನ ವೇದದ ಮಂತ್ರಗಳನ್ನು ಇಂದಿಗೂ ಅದೇ ರೀತಿ, ಅದೇ ಸ್ವರ, ಅದೇ ಲಯದಲ್ಲಿ ಪಠಿಸಲಾಗುತ್ತೆ.
ಹೌದು.
ಇಷ್ಟು ಸಾವಿರ ವರ್ಷಗಳ ಕಾಲ ಯಾವುದೇ ತಂತ್ರಜ್ಞಾನದ ಸಹಾಯವಿಲ್ಲದೆ ಈ ಶಬ್ದಗಳನ್ನ ಹೇಗೆ ಇಷ್ಟು ನಿಖರವಾಗಿ ಉಳಿಸಿಕೊಳ್ಳಲು ಸಾಧ್ಯವಾಯಿತು?
ಇದು ಮಾನವನ ಸ್ಮರಣಾ ಶಕ್ತಿಯ ಸಾಮರ್ಥ್ಯಕ್ಕೆ ಒಂದು ಸಾಕ್ಷಿ. ವೇದಘೋಷದ ಸಂಪ್ರದಾಯದಲ್ಲಿ ಪ್ರತಿಯೊಂದು ಅಕ್ಷರ, ಅದರ ಉಚ್ಚಾರಣೆ, ಸ್ವರದ ಏರಿಳಿತ ಎಲ್ಲವೂ ಅತ್ಯಂತ ಕಠಿಣವಾದ ನಿಯಮಗಳಿಗೆ ಬದ್ಧವಾಗಿರುತ್ತೆ. ಗುರು ಶಿಷ್ಯ ಪರಂಪರೆಯಲ್ಲಿ ಗುರುಗಳು ಹೇಳಿದ್ದನ್ನು ಶಿಷ್ಯರು ಕೇಳಿ, ಪುನರುಚ್ಚರಿಸಿ, ಮನನ ಮಾಡಿಕೊಂಡು ಕಲಿತಾರೆ. ಒಂದು ಅಕ್ಷರ ತಪ್ಪಾದರೂ ಅದರ ಅರ್ಥವೇ ಬದಲಾಗಬಹುದು ಎಂಬ ನಂಬಿಕೆ.
ಅಬ್ಬಾ!
ಹಾಗಾಗಿ ಇದೊಂದು ಕೇವಲ ಪಠನವಲ್ಲ, ಇದೊಂದು ಶ್ರವಣದ ತಪಸ್ಸು. ಇದು ನಮ್ಗೇನ್ ಹೇಳುತ್ತೆ ಅಂದ್ರೆ, ನಮ್ಮ ಪೂರ್ವಜರು ಜ್ಞಾನವನ್ನು ಕೇವಲ ಅರ್ಥದ ರೂಪದಲ್ಲಿ ನೋಡಲಿಲ್ಲ, ಶಬ್ದದ ರೂಪದಲ್ಲೂ ನೋಡಿದ್ರು. ಆ ಶಬ್ದದ ಕಂಪನಕ್ಕೂ ಒಂದು ಶಕ್ತಿ ಇದೆ ಎಂದು ನಂಬಿದ್ರು.
ಶಬ್ದದ ಮೂಲಕ ಮಾಡುವ ಕಾಲಯಾನದ ಹಾಗೆ.
ಖಂಡಿತ.
ಅದ್ಭುತ. ಸಮುದಾಯದ ಸಂಭ್ರಮದಿಂದ ಕಲೆಯ ತಪಸ್ಸಿನವರೆಗೆ, ನಂತರ ಜ್ಞಾನದ ಆಂತರಿಕ ಪಯಣದವರೆಗೆ, ಇಷ್ಟೆಲ್ಲ ಆಳವಾದ ಪರಂಪರೆಗಳ ಸಾಲೆಗೆ ಈಗ ದೀಪಾವಳಿ ಸೇರಿದೆ. ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಯ ನಂತರ ದೀಪಾವಳಿಯ ಸೇರ್ಪಡೆಯನ್ನು ನಾವು ಹೇಗೆ ನೋಡಬೇಕು? ಇದು ಕೇವಲ ಪಟ್ಟಿಗೆ ಇನ್ನೊಂದೆಸರು ಸೇರಿಸಿದಂತೆಯೇ?
ಖಂಡಿತ ಇಲ್ಲ. ದೀಪಾವಳಿಯ ಸೇರ್ಪಡೆ ಬಹಳ ಮಹತ್ವದ್ದು. ಯಾಕಂದ್ರೆ ದೀಪಾವಳಿ ಕೇವಲ ಭಾರತದಲ್ಲಿ ಆಚರಿಸುವ ಹಬ್ಬವಲ್ಲ.
ನಿಜ.
ಅದು ಜಗತ್ತಿನಾದ್ಯಂತ ಹರಡಿರುವ ಭಾರತೀಯ ಸಮುದಾಯವನ್ನು ಒಂದುಗೂಡಿಸುವ ಒಂದು ಸಾಂಸ್ಕೃತಿಕ ಕೊಂಡಿ. ಈ ಮಾನ್ಯತೆಯಿಂದ ದೀಪಾವಳಿ ಕೇವಲ ಒಂದು ಧಾರ್ಮಿಕ ಹಬ್ಬವಾಗಿ ಉಳಿಯದೆ
ಒಂದು ಸಾರ್ವತ್ರಿಕ ಹಬ್ಬವಾಗಿ.
ಹೌದು, ಕೆಟ್ಟದರ ಮೇಲೆ ಒಳ್ಳೆಯದರ, ಕತ್ತಲೆಯ ಮೇಲೆ ಬೆಳಕಿನ ವಿಜಯದ ಸಾರ್ವತ್ರಿಕ ಸಂಕೇತವಾಗಿ ಜಾಗತಿಕ ವೇದಿಕೆಯಲ್ಲಿ ಗುರುತಿಸಲ್ಪಡುತ್ತೆ. ಇನ್ನೊಂದು ವಿಶೇಷವೆಂದರೆ, ಈ ನಿರ್ಧಾರವನ್ನು ದೆಹಲಿಯಲ್ಲಿ ನಡೆದ ಯುನೆಸ್ಕೋ ಅಧಿವೇಶನದಲ್ಲಿ ತೆಗೆದುಕೊಳ್ಳಲಾಗಿದೆ.
ಓ ಹೌದು, ಭಾರತ ಇದೇ ಮೊದಲ ಬಾರಿಗೆ ಆ ಅಧಿವೇಶನದ ಆತಿಥ್ಯ ವಹಿಸಿತ್ತು.
ಹೌದು, ಇದು ಭಾರತದ ಸಾಂಸ್ಕೃತಿಕ ರಾಜತಾಂತ್ರಿಕತೆಗೆ ಸಿಕ್ಕ ಒಂದು ದೊಡ್ಡ ಯಶಸ್ಸು ಅಂತಲೇ ಹೇಳಬಹುದು.
ಒಟ್ಟಿನಲ್ಲಿ ಇಂದಿನ ನಮ್ಮ ಈ ಚರ್ಚೆಯಲ್ಲಿ ದೀಪಾವಳಿಯ ಸುದ್ದಿಯನ್ನು ಒಂದು ಆರಂಭದ ಬಿಂದುವಾಗಿಟ್ಕೊಂಡು ಯುನೆಸ್ಕೋದ ಅಮೂರ್ತ ಪರಂಪರೆಯ ಪಟ್ಟಿಯ ಆಳವನ್ನು ನೋಡಿದ್ದೇವೆ. ಕುಂಭಮೇಳದ ಬೃಹತ್ ಜನಸಾಗರದಿಂದ ಕುಟಿಯಾಟ್ಟಂ ಕಲಾವಿದನ ಏಕಾಂತದ ತಪಸ್ಸಿನವರೆಗೆ ಭಾರತದ ಈ 16 ಪರಂಪರೆಗಳು ನಮ್ಮ ದೇಶದ ಅಪಾರ ವೈವಿಧ್ಯತೆ ಮತ್ತು ತಾತ್ವಿಕ ಆಳವನ್ನು ಜಗತ್ತಿನ ಮುಂದೆ ಇಡುತ್ತವೆ. ಇವು ಕೇವಲ ಗತಕಾಲದ ಅವಶೇಷಗಳಲ್ಲ, ಇವು ಇಂದಿಗೂ ಜೀವಂತವಾಗಿರುವ, ನಮ್ಮ ಬದುಕನ್ನು ರೂಪಿಸುತ್ತಿರುವ ಶಕ್ತಿಗಳು.
ಹೌದು, ಈ ಎಲ್ಲ ಪರಂಪರೆಗಳು ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಬಂದಿವೆ ಅಂತ ಮೂಲಗಳು ಹೇಳ್ತವೆ.